ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯ ಮಧುಸೂದನ್. ಇವತ್ತು ಸಂಜೆ ಮೇಲೆ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ಶುಕ್ರವಾರ ಅಲ್ವಾ ಇವತ್ತು, ಅದರಲ್ಲಿ ಬೇರೆ ಅಮಾವಾಸ್ಯೆ. ಅದಕ್ಕೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿ ಆಗಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಮತ್ತು ಎಲ್ಲ ಫುಲ್ ವಿಡಿಯೋ ಈ ವ್ಲಾಗ್ನಲ್ಲಿದೆ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಈಗ ಹೊರಟ್ವಿ ನಾವು, ಮನೆ ಬಿಟ್ಟಿದ್ದೀವಿ. ಇಲ್ಲಿಂದ ಹೊರಟ್ವಿ. ಇವಾಗ ಹೋಗ್ತಾ on the way full traffic ಅಂದರೆ ಟ್ರಾಫಿಕ್ಕು. ಯಪ್ಪಾ, ಈ ಟ್ರಾಫಿಕಲ್ಲಿ ಹೋಗೋಕ್ಕೆ, ದೇವಸ್ಥಾನಕ್ಕೆ ಹೋಗೋಕ್ಕೆ ಹಾಫ್ ಆನ್ ಅವರ್ ಇದ್ದರೆ ಈ ಟ್ರಾಫಿಕಲ್ಲಿ ಹೋಗೋ ಅಷ್ಟೊತ್ತಿಗೆ ಒನ್ ಟೂ ಅವರ್ಸ್ ಆಗಿಬಿಡುತ್ತೆ. ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ಅಲ್ಲಿ ನಮ್ಮ ಅತ್ತೆನ ಪಿಕಪ್ ಮಾಡ್ಕೊಂಡು ಹಂಗೆ ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಅಂದರೆ ಯಪ್ಪ, ಹಿಂಸೆ ಆಗುತ್ತೆ ಇಷ್ಟೊಂದು ಟ್ರಾಫಿಕ್ ಇದ್ದರೆ. ಇವಾಗ on the way Lulu mall ಬರುತ್ತಲ್ಲ, ಆ ಕಡೆಯಿಂದ ನಾವು ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಹೋಗ್ತಾ ಆನ್ the way ಇಲ್ಲಿ ಲೂಲು ಮಾಲ್ ಹತ್ರ ಮೆಜೆಸ್ಟಿಕ್ಕಲ್ಲಿ ಅಂಗಾಳ್ ಪರಮೇಶ್ವರಿ ಟೆಂಪಲ್ ಅಂತ ಇದೆ. ಅಲ್ಲಂತೂ ಅಮಾವಾಸ್ಯೆ ಅಂತ ಇರೋದಕ್ಕೋಸ್ಕರ ಫುಲ್ಲು ರಶ್ಶು ಅಂದರೆ ರಶ್ಶು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್. ಅಲ್ಲಿ ಮುಗಿಸ್ಕೊಂಡು ನಾವು ಬಂಡಿ ಮಕ್ಕಳಮ್ಮ ಟೆಂಪಲ್ಗೆ ಬಂದ್ವಿ. ಅಲ್ಲಿ ಕೂಡ ಫುಲ್ಲು ಕ್ರೌಡು ನೋಡ್ತಾ ಇರ್ಬೋದು, ಫುಲ್ಲು ಬ್ಯಾರಿಗೇಟ್ ಎಲ್ಲ ಹಾಕ್ಬಿಟ್ಟವ್ರೆ. ಫುಲ್ಲು ಸುತ್ತಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ನೈಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಡ್ತು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.